ಅನುದಾನ ಸದ್ಬಳಕೆಯಲ್ಲಿ ಶಾಸಕರು ಮಹಾ ನಿರ್ಲಕ್ಷ್ಯವನ್ನ ತೋರ್ತಾ ಇದ್ದಾರೆ ಎನ್ನುವಂತ ಆರೋಪ. ಖರ್ಚಾಗದೆ ಉಳಿದಿದೆಯಂತೆ ಸಾವಿರಾರು ಕೋಟಿ ಅನುದಾನ. ಶಾಸಕರು ನಮ್ಮ ಕ್ಷೇತ್ರಕ್ಕೆ ಅಭಿವೃದ್ಧಿ ಮಾಡೋದಕ್ಕೆ ಅನುದಾನ ಇಲ್ಲ ಅಂತ ಒದ್ದಾಡ್ತಿರ್ತಾರೆ, ಪದೇ ಪದೇ ಮನವಿ ಸಲ್ಲಿಸ್ತಾ ಇರ್ತಾರೆ. ಆದ್ರೆ ಇಲ್ಲಿ ಅನುದಾನ ಬಳಕೆ ಆಗದೆ ಹಾಗೆ ಕೊಳಿತಾ ಇದೆಯಂತೆ. ಶಾಸಕರ ಪ್ರದೇಶಾಭಿವೃದ್ಧಿ ನಿಧಿಯ ಅನುದಾನ ಏನಿದೆ ಹಾಗೆ ಉಳ್ಕೊಂಡಿದೆ. ಡಿಸಿ ಹಾಗೂ ಪಿಡಿ ಖಾತೆಯಲ್ಲಿ ಕೊಳಿತಾ ಇದೆ ಸಾವಿರಾರು ಕೋಟಿ ರೂಪಾಯಿ. H D Kumaraswamy, B S Yediyurappa, Basavaraj Bommai ಅವಧಿಯ ಅನುದಾನ, ಇವರೆಲ್ಲರೂ ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಇದ್ದಂತ ಅನುದಾನ ಹಾಗೆ ಉಳ್ಕೊಂಡಿದೆಯಂತೆ. ಶಾಸಕರ ಕ್ಷೇತ್ರಗಳಿಗೆ ಸರಿಯಾಗಿ ಹಂಚಿಕೆ ಆಗಿಲ್ಲ, ಶಾಸಕರು ಬಳಕೆ ಮಾಡಿಕೊಂಡಿಲ್ಲ ಅನ್ನುವಂತ ಆರೋಪ. bjp, jds, congress ಮೂರೂ ಪಕ್ಷದ ಶಾಸಕರು ನಿರ್ಲಕ್ಷ್ಯ ವಹಿಸಿದ್ದಾರೆ ಅಂತ. ಖಜಾನೆಯಲ್ಲಿ ಕೊಳಿತಾ ಇದೆ ಸಾವಿರದ ನಾಲ್ಕುನೂರು ಕೋಟಿ ಅನುದಾನದ ಹಣ. ಹಾಗಾದ್ರೆ ಪ್ರತಿಯೊಬ್ಬ ಶಾಸಕರು ಕೇಳ್ತಿರ್ತಾರೆ, ನಮ್ಮ ಅಭಿವೃದ್ಧಿ, ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಹಣ ಇಲ್ಲ, ಕೊಟ್ಟಿಲ್ಲ, ಸರ್ಕಾರ ಕೊಟ್ಟಿಲ್ಲ ಅಂತ. ಆದ್ರೆ ಶಾಸಕರೇ ಬಳಕೆ ಮಾಡ್ಕೊಂಡಿಲ್ಲ ಅಂತ ಇಲ್ಲಿ ಆರೋಪ ಬರ್ತಿದೆ. ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೊಂದು, ಇಪ್ಪತ್ತೆರಡರಿಂದ ಇಪ್ಪತ್ಮೂರು, ಇಪ್ಪತ್ನಾಲ್ಕರ ಅವಧಿಯ ಅನುದಾನದ ಹಣ ಏನಿದೆ ಬಳಕೆ ಆಗಿಲ್ಲ. ನಾಲ್ಕೈದು ವರ್ಷಗಳಿಂದ ಕೂಡ ಕ್ರಿಯಾ ಯೋಜನೆ ಕೂಡ ಆಗಿಲ್ಲ. ಕ್ರಿಯಾ ಯೋಜನೆ ರೂಪಿಸುವಲ್ಲಿ ಶಾಸಕರು ನಿರ್ಲಕ್ಷ್ಯ ವಹಿಸಿದ್ದಾರೆ. ಅನುದಾನ ಬಳಸಿಕೊಳ್ಳುವಂತೆ ಶಾಸಕರಿಗೆ ಸೂಚನೆ ಕೊಡಲಾಗಿದೆ. ಇಲಾಖೆ ಕಾರ್ಯದರ್ಶಿ ಸಚಿವರ ಮೂಲಕ cm siddaramaiah ಸೂಚನೆ ಕೊಟ್ಟಿದ್ದಾರೆ. ನಾಲ್ಕೈದು ವರ್ಷಗಳಿಂದ ಈ ರೀತಿ ಬಳಕೆ ಆಗದೆ ಹಾಗೆ ಉಳ್ಕೊಂಡಿರುವಂತಹ ಅನುದಾನವನ್ನ ಹಂಚಿಕೆ ಮಾಡಬೇಕು, ಬಳಕೆ ಮಾಡ್ಕೋಬೇಕು. ಯಾವ್ಯಾವ ಕ್ಷೇತ್ರದಲ್ಲಿ ಯಾವ್ಯಾವ ಅಭಿವೃದ್ಧಿ ಕೆಲಸಗಳಿಗೆ ಅನುದಾನ ಬೇಕು ಅದನ್ನ ಪರಿಶೀಲನೆ ಮಾಡಿ ಹಂಚ್ ಹಂಚಿಕೆ ಮಾಡಬೇಕು ಅಂತ ಸಿಎಂ ಸಿದ್ದರಾಮಯ್ಯನವರು ಸೂಚನೆ ಕೊಟ್ಟಿದ್ದಾರೆ. ಇಲ್ಲಿವರೆಗೂ ಕೂಡ ಶಾಸಕರು ಅನುದಾನ ಸಿಗ್ತಾ ಇಲ್ಲ ಅಂತ ಹೇಳ್ತಿದ್ರು. ಆದ್ರೆ ಇಲ್ಲಿ ನೋಡಿ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ, ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆದಾಗ, ಆಗಿಂದ ಇಲ್ಲಿವರೆಗೂ ಕೂಡ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತು, ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಇಲ್ಲಿವರೆಗೂ ಕೂಡ ಇದ್ದಂತ ಅನುದಾನದ ಬಗ್ಗೆ ಸಿಎಂ ಸಿದ್ದರಾಮಯ್ಯನವರು ಮಾಹಿತಿ ಕೊಟ್ಟು ಮತ್ತೆ ಇದನ್ನ ಬಳಕೆ ಮಾಡ್ಕೋಬೇಕು ಅಂತ ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ. ಶಾಸಕರ ಅನುದಾನದ ಹಣ ಸದ್ಬಳಕೆ ಆಗಿಲ್ಲ, ಇದಕ್ಕೆ ಶಾಸಕರು ನಿರ್ಲಕ್ಷ್ಯ ವಹಿಸಿದ್ದಾರೆ. ಕೇವಲ bjp ಅಥವಾ congress, jds ಅಂತ ಅಲ್ಲ, ಮೂರೂ ಪಕ್ಷದ ಶಾಸಕರು ನಿರ್ಲಕ್ಷ್ಯ ವಹಿಸಿದ್ದಾರೆ ಎನ್ನುವಂತ ಆರೋಪ. ಹೀಗಾಗಿ ಇದನ್ನ ಸರಿಪಡಿಸ್ಕೊಳ್ಬೇಕು ಅಂದ್ರೆ ಇರುವಂತ ಅನುದಾನವನ್ನ ಬಳಕೆ ಮಾಡಿಕೊಳ್ಳಿ. ಡಿಸಿ ಹಾಗೂ ಪಿಡಿ ಖಾತೆಯಲ್ಲಿ ಇರುವಂತಹ ಸಾವಿರಾರು ಕೋಟಿ, ಒಂದ್ ಸಾವಿರದ ನಾಲ್ಕುನೂರು ಕೋಟಿ ಹಣ ಏನಿದೆ ಅದನ್ನು ಬಳಕೆ ಮಾಡಿಕೊಳ್ಳಿ. ಕುಮಾರಸ್ವಾಮಿ, ಬಿ ಎಸ್ ಯಡಿಯೂರಪ್ಪ, ಬಸವರಾಜ ಬೊಮ್ಮಾಯಿ ಇವರೆಲ್ಲರೂ ಕೂಡ ಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲಿ ಅನುದಾನ ಏನಿತ್ತು ಅದೆಲ್ಲ ಹಾಗೆ ಉಳ್ಕೊಂಡಿದೆ, ಹಂಚಿಕೆ ಆಗಿಲ್ಲ. ಹಾಗಾಗಿ ನಿಮ್ ನಿಮ್ಮ ಕ್ಷೇತ್ರಗಳಿಗೆ ಬಳಕೆ ಮಾಡ್ಕೋಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ಕ್ಷೇತ್ರಕ್ಕೆ ಎಷ್ಟೆಷ್ಟು ಅನುದಾನ ಬಿಡುಗಡೆ ಮಾಡಬೇಕು ಅದ್ರ ಬಗ್ಗೆ ಕೂಡ ಸಿಎಂ ಸಿದ್ದರಾಮಯ್ಯನವರು ಹೇಳ್ತಾರೆ. ಈಗ ಎರಡ್ ಸಾವಿರದ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು ಹಾಗೂ ಇಪ್ಪತ್ನಾಲ್ಕರ ಅವಧಿಯ ಅನುದಾನದ ಹಣ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಸೂಚನೆ ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರು, ಸರಿಯಾಗಿ ಸದ್ಬಳಕೆ ಮಾಡ್ಕೊಳ್ಳಿ ಅಂತ.
ಎಸ್, ಈ ಬಗ್ಗೆ ಲೈವ್ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ ಜಾಯಿನ್ ಆಗ್ತಿದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಈಗಾಗಲೇ ಸಿಎಂ ಆಗಿರುವಂತಹ ಸಿದ್ದರಾಮಯ್ಯನವರು ಒಂದಷ್ಟು ಸೂಚನೆ ಕೊಟ್ಟಿದ್ದಾರೆ. ಏನ್ ಸೂಚನೆಗಳು ಅಂತ ಅಂದ್ರೆ, ಈ ಹಿಂದೆ ಬಿ ಎಸ್ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ, ಅದೇ ರೀತಿಯಾಗಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ, ಮತ್ತೆ ಬಸವರಾಜ ಬೊಮ್ಮಾಯಿ ಅವರು, ಮೂರು ಜನ ಮುಖ್ಯಮಂತ್ರಿ ಆಗಿದ್ದಾಗ್ಲೂ ಕೂಡ ಒಂದಷ್ಟು ಅನುದಾನ ಏನಿದೆ ಹಾಗೆ ಪೆಂಡಿಂಗ್ ಆಗಿ ಉಳ್ಕೊಂಡಿದೆ, ಕ್ಷೇತ್ರಗಳಿಗೆ ಹಂಚಿಕೆ ಆಗಿಲ್ಲ, ಶಾಸಕರು ಸದ್ಬಳಕೆ ಮಾಡ್ಕೊಂಡಿಲ್ಲ. ಹಾಗಾಗಿ ಅಲ್ಲಿಂದ ಇಲ್ಲಿವರೆಗೂ ಪೆಂಡಿಂಗ್ ಇರುವಂತ ಅನುದಾನವನ್ನ ಬಳಕೆ ಮಾಡ್ಕೊಳ್ಳಿ ಅಂತ ಸೂಚನೆ ಕೊಟ್ಟಿದ್ದಾರಂತೆ ಸಿದ್ದರಾಮಯ್ಯನವರು. ಸಾವಿರದ ನಾಲ್ಕುನೂರು ಕೋಟಿ ಇದೆ ಅಂತ, ಹೇಗೆ ಸದ್ಬಳಕೆ ಆಗಬಹುದು ಈಗ ಈಗ ಉಳ್ಕೊಂಡಿರುವಂತ ಅನುದಾನ ಅಂತ?
ಸೌಖ್ಯ ಶಾಸಕರು ಅನುದಾನವನ್ನ ಕೊಟ್ಟಿಲ್ಲ, ಕ್ಷೇತ್ರಗಳಲ್ಲಿ ಕೆಲಸವನ್ನ ಮಾಡೋದಕ್ಕಾಗ್ತಾ ಇಲ್ಲ. ಕ್ಷೇತ್ರದಲ್ಲಿ ಕೆಲಸವನ್ನ ಮಾಡದೆ ಹೋದ್ರೆ ಜನ ನಮ್ಮನ್ನ ಅಲ್ಲಿ ಹತ್ರ ಬಿಟ್ಕೊಳ್ಳೋದಿಲ್ಲ ಅನ್ನುವಂತಹ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಕಳೆದ ನಾವು ಒಂದು ವರದಿಯಲ್ಲಿ ಈಗ ಮುಖ್ಯಮಂತ್ರಿಗಳಿಗೆ ಒಂದು ವರದಿಯನ್ನ ಕೊಡಲಾಗಿದೆ. ಆ ವರದಿಯಲ್ಲಿ ಶಾಸಕರು ಸರಿಯಾಗಿ ತಮ್ಮ ಪ್ರದೇಶಾಭಿವೃದ್ಧಿ ಅನುದಾನವನ್ನ ಸರಿಯಾಗಿ ಬಳಸ್ಕೊಂಡಿಲ್ಲ ಅನ್ನುವಂತಹ ಆರೋಪವನ್ನ ಆ ವರದಿಯಲ್ಲಿ ಕೊಡಲಾಗಿದೆ. ಸುಮಾರು ಸಾವಿರದ ನಾನ್ನೂರ ಕೋಟಿ, ಸಾವಿರದ ಮೂವತ್ತೆಂಟು ಕೋಟಿ ಹಾಗೆ ಈ ಸರ್ಕಾರದಲ್ಲಿ ಮತ್ತೆ ಯಾಡ್ ಆಗಿರುವಂಥದ್ದು. ಒಟ್ಟು ಸಾವಿರದ ನಾನ್ನೂರು ಕೋಟಿ ರೂಪಾಯಿಗಳನ್ನ ಶಾಸಕರ ಶಾಸಕರಿಗೆ ನೀಡಲಾಗಿದೆ. ಆದರೆ ಪ್ರತಿ ಕ್ಷೇತ್ರಕ್ಕೆ ಇಂತಿಂಥ ಕಾಮಗಾರಿಗಳಿಗೆ ನೀವು ಇಂತಿಷ್ಟು ಹಣವ ಅಂತೇಳಿ ಹಣವನ್ನ ಫಂಡಿಂಗ್ ಇಡಲಾಗೈತೆ, ಆ ಹಣವನ್ನ ಬಿಡುಗಡೆ ಮಾಡಲಾಗಿದೆ. ಅದು ಡಿ ಸಿಗಳ ಪಿ ಡಿ ಖಾತೆಯಲ್ಲಿ ಇರುತ್ತೆ ಹಣ. ಶಾಸಕರು ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಕ್ರಿಯಾ ಯೋಜನೆಗಳನ್ನ ರೂಪಿಸಬೇಕಾಗತ್ತೆ. ನಾವು ಇಂಥ ಕಾಮಗಾರಿಯನ್ನ ಮಾಡ್ತಾ ಇದ್ದೀವಿ, ಇಂಥ ಕಡೆ ರಸ್ತೆ ಬೇಕಾಗಿದೆ, ಇಂಥ ಕಡೆ ಚರಂಡಿ ಬೇಕಾಗಿದೆ, ಇಂಥ ಕಡೆ ಮೇಲ್ಸೇತುವೆ ಮಾಡಬೇಕಾಗಿದೆ, ಇದಕ್ಕೆ ಇಷ್ಟು ಹಣ ಖರ್ಚಾಗತ್ತೆ. ಈ ಒಂದು ಕ್ರಿಯಾ ಯೋಜನೆಯನ್ನ ಅವರು ಸಲ್ಲಿಸಬೇಕಾಗತ್ತೆ. ಆ ಸಲ್ಲಿಸಿದ ನಂತರ ಅದಕ್ಕೆ ಎಷ್ಟು ಖರ್ಚು ಬರುತ್ತೆ ಆ ಅನುದಾನವನ್ನ ಅಲ್ಲಿ ಪಡ್ಕೊಳ್ಳೋದಕ್ಕೆ ಅವಕಾಶಗಳಿದೆ, ಆರ್ಥಿಕ ಇಲಾಖೆ ಅವಕಾಶಗಳಿರುತ್ತೆ. ಶಾಸಕರಿಗೆ ಕೊಡುವಂತ ಅನುದಾನ ಇದು. ಸೊ ಇಂಥ ಅನುದಾನ ಸುಮಾರು ಸಾವಿರದ ನಾನ್ನೂರ ಕೋಟಿ ರೂಪಾಯಿ ಹಾಗೆ ಇಲ್ಲಿಯವರೆಗೂ ಕೂಡ ಪೆಂಡಿಂಗ್ ಇದೆ ಅಂತೇಳಿ ಕಳೆದ ನಾಲ್ಕು ವರ್ಷಗಳಿಂದ. ಕುಮಾರಸ್ವಾಮಿ ಅವರು ಮೈತ್ರಿ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಆಗಿದ್ರು, ನಂತರ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ರು, ಆ ನಂತರ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ರು. ಈ ಮೂರು ಜನರ ಅವಧಿಯಲ್ಲಿ ಇಷ್ಟು ಹಣ, ಯಾಕೆಂದ್ರೆ ಒಂದೊಂದು ಕ್ಷೇತ್ರಕ್ಕೂ ಸುಮಾರು ಏಳೆಂಟು ಕೋಟಿ, ಹತ್ತು ಕೋಟಿ, ಹನ್ನೆರಡು ಕೋಟಿ ಈ ರೀತಿಯಾಗಿ ಅನುದಾನ ಹಾಗೆ ಖರ್ಚಾಗದೆ ಉಳಿದಿದೆ ಅದು. ಯಾಕೆಂದ್ರೆ ಪ್ರತಿಯೊಬ್ಬ ಶಾಸಕರು ತಮಗೆ ಕೊಟ್ಟಿರುವಂತಹ ಅನುದಾನವನ್ನ ಖರ್ಚು ಮಾಡಬೇಕಾಗತ್ತೆ. ಇಲ್ಲಿ ಸರ್ಕಾರ ಬೇರೆ ಬೇರೆ ಯೋಜನೆಗಳಿಗೆ ನೇರವಾಗಿ ಅನುದಾನವನ್ನ ಬಿಡುಗಡೆ ಮಾಡುತ್ತೆ. ಈಗ ನೀರಾವರಿ ಯೋಜನೆಗಳಿಗೆ ಸಾವಿರಾರು ಕೋಟಿ ಅನುದಾನವನ್ನ ಬಿಡುಗಡೆ ಮಾಡುತ್ತೆ, ಆ ಸಂಬಂಧಪಟ್ಟಂತ ಇಲಾಖೆ ಅದನ್ನ ನೋಡ್ಕೊಳ್ಳುತ್ತೆ. ಆದ್ರೆ ಈ ಶಾಸಕರಿಗೆ ಕೊಡುವಂತಹ ಅನುದಾನ ಆ ಕ್ಷೇತ್ರದಲ್ಲಿ ಸಣ್ಣ ಪುಟ್ಟ ಕಾಮಗಾರಿಗಳು, ಕೆಲಸಗಳು ಏನಿರುತ್ತೆ, ಜನರಿಗೆ ಅಗತ್ಯವಾದಂಥ ಕೆಲಸಗಳು ಅದನ್ನ ಮಾಡೋದಕ್ಕೆ ಆ ಅನುದಾನವನ್ನ ಕೊಟ್ಟಿರಲಾಗಿರುತ್ತೆ, ವಿಶೇಷವಾದಂಥ ಅನುದಾನ. ಅದನ್ನ ಸದ್ಬಳಕೆ ಮಾಡ್ಕೊಳ್ಬೇಕಾಗತ್ತೆ. ಆಯಾ ವರ್ಷಕ್ಕೆ ಅನುದಾನವನ್ನ ಸರಿಯಾಗಿ ಬಳಕೆ ಮಾಡಿಕೊಂಡ್ರೆ ಮುಂದಿನ ಬಜೆಟ್ನಲ್ಲಿ ಮತ್ತೆ ಅನುದಾನವನ್ನ ಬಿಡುಗಡೆ ಮಾಡಲಾಗತ್ತೆ ಶಾಸಕರಿಗೆ. ಮುಂದಿನ ವರ್ಷಕ್ಕೆ ಇಷ್ಟು ಕಾಮಗಾರಿಗಳಿದೆ, ನನ್ನ ಕ್ಷೇತ್ರದಲ್ಲಿ ಇಷ್ಟು ಕೆಲಸಗಳಾಗಬೇಕಾಗದೆ, ಹಾಗಾಗಿ ಇಷ್ಟು ಅನುದಾನ ಬೇಕಾಗಿದೆ ಅಂತೇಳಿ ಅವರು ಕ್ರಿಯಾ ಯೋಜನೆಗಳನ್ನ ಸಲ್ಲಿಸಿದಾಗ ಅದಕ್ಕೆ ಸಂಬಂಧಪಟ್ಟಂತೆ ಅನುದಾನವನ್ನ ಬಿಡುಗಡೆ ಮಾಡಲಾಗತ್ತೆ. ಅದನ್ನ ಆಯಾ ವರ್ಷದಲ್ಲೇ ಅದನ್ನ ಖರ್ಚು ಮಾಡಬೇಕಾಗತ್ತೆ. ಆದ್ರೆ ಕಳೆದ ನಾಲ್ಕು ವರ್ಷಗಳಿಂದ ಅನುದಾನವನ್ನ ಸರಿಯಾಗಿ ಸದ್ಬಳಕೆ ಮಾಡ್ಕೊಂಡಿಲ್ಲ, ಅದನ್ನ ಖರ್ಚು ಮಾಡಿಲ್ಲ ಅನ್ನುವಂತಹ ಆರೋಪಗಳಿದೆ. ಮೊನ್ನೆ ನಡೆದಂತಹ ಮುಖ್ಯಮಂತ್ರಿಗಳ ಸಭೆಯಲ್ಲಿ ಆ ಒಂದು ವರದಿಯನ್ನ ಮುಂದಿಡಲಾಗಿದೆ. ಹಾಗಾಗಿ ಮುಖ್ಯಮಂತ್ರಿಗಳು ಕೂಡ ಈಗ ಕಟ್ಟುನಿಟ್ಟಿನ ಸೂಚನೆಯನ್ನ ಕೊಟ್ಟಿದ್ದಾರೆ, ಎಚ್ಚರಿಕೆಯನ್ನು ಕೂಡ ರವಾನಿಸಿದ್ದಾರೆ. ಎರಡು ಎರಡು ವರ್ಷಗಳವರೆಗೆ ಆ ಅನುದಾನವನ್ನ ಏನ್ ಪೆಂಡಿಂಗ್ ಇಟ್ಟಿದ್ದೀರಿ ಹಾಗೆ ಮುಂದುವರಿಸಿದ್ದೇ ಆದ್ರೆ ನೀವು ತಕ್ಷಣ ಕಾಮಗಾರಿಗಳ ಬಗ್ಗೆ ಕ್ರಿಯಾ ಯೋಜನೆಯನ್ನ ಸಲ್ಲಿಸಿ ನಿಮಗೆ ಕ್ಷೇತ್ರಕ್ಕೆ ಬಿಡುಗಡೆಯಾಗಿರುವಂತಹ ಅನುದಾನವನ್ನ ಸದ್ಬಳಕೆ ಮಾಡ್ಕೊಳ್ಬೇಕು. ಒಂದು ವೇಳೆ ನೀವು ಸದ್ಬಳಕೆ ಮಾಡ್ಕೊಳ್ಳದೆ ಹೋದ್ರೆ ನಾವು ಅದನ್ನ ಸರ್ಕಾರಕ್ಕೆ ವಾಪಸ್ ಪಡೆದುಕೊಳ್ಬೇಕಾಗತ್ತೆ ಅನ್ನುವಂಥ ಒಂದು ಎಚ್ಚರಿಕೆಯನ್ನ ಈಗ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಹಾಗಾಗಿ ಈಗ ಚುನಾವಣಾ ನೀತಿ ಸಂಹಿತೆ ಇರೋದ್ರಿಂದ ನಾಲ್ಕರ ನಂತರ ಶಾಸಕರು ತಮ್ಮ ಕ್ಷೇತ್ರಕ್ಕೆ ಎಷ್ಟು ಅನುದಾನ ಉಳ್ಕೊಂಡಿದೆ ಅದನ್ನ ವಿನಿಯೋಗ ಮಾಡಬೇಕಾಗತ್ತೆ. ಆ ಕ್ಷೇತ್ರದಲ್ಲಿರುವಂತಹ ಸಮಸ್ಯೆಗಳಿಗೆ ಕೆಲಸಗಳಿಗೆ ಅದನ್ನ ವಿನಿಯೋಗ ಮಾಡ್ಕೊಳ್ಬೇಕಾಗತ್ತೆ. ಒಂದು ವೇಳೆ ವಿನಿಯೋಗ ಮಾಡದೇ ಹೋದ್ರೆ ಅದನ್ನ ಸರ್ಕಾರ ಮತ್ತೆ ವಾಪಸ್ ತೆಗೆದುಕೊಳ್ಳುತ್ತೆ, ನಂತರ ಮುಂದಿನ ಬಜೆಟ್ನಲ್ಲಿ ಅದನ್ನ ಸೇರಿಸಿ ಅದನ್ನ ಮತ್ತೆ ಬಿಡುಗಡೆ ಮಾಡುತ್ತೆ. ಆದ್ರೆ ಹೆಚ್ಚುವರಿಯಾಗಿ ಬಿಡುಗಡೆ ಮಾಡೋದಿಲ್ಲ. ಸೊ ಇಲ್ಲಿ ಹಾಗಾಗಿ ಈಗ ಬಂದಿರುವಂತದ್ದನ್ನ ಶಾಸಕರು ಅದನ್ನ ಬಳಕೆ ಮಾಡ್ಕೊಳ್ಬೇಕಾಗತ್ತೆ. ಈಗ ಏನಾಗಿದೆ ಅಂದ್ರೆ ಕೆಲವು ಶಾಸಕರು ಏಳೆಂಟು ಕೋಟಿ ಹತ್ತು ಕೋಟಿ ಅಷ್ಟೇ ಅಲ್ವಾ ಪೆಂಡಿಂಗ್ ಇರೋದು, ಅದ್ರ ಜೊತೆಗೆ ಮತ್ತಷ್ಟು ಅನುದಾನ ಈ ವರ್ಷದ್ದು ಬರಲಿ, ಆ ನಂತರದಲ್ಲಿ ನಾವು ಕೆಲಸವನ್ನ ಮಾಡೋಣ ಅನ್ನುವಂತ ರೀತಿಯಲ್ಲೂ ಕೂಡ ಯೋಚನೆಯನ್ನ ಮಾಡ್ತಾ ಇರ್ಬೋದು. ಹಾಗಾಗಿ ಕೂಡ ಕೆಲವೊಂದಷ್ಟು ಪೆಂಡಿಂಗ್ಗಳು ಉಳ್ಕೊಂಡು ಬಂದಿದೆ. ಈಗ ನಾಲ್ಕು ವರ್ಷಗಳಾಗಿರೋದ್ರಿಂದ ಸಹಜವಾಗಿ ಅದು ಸರ್ಕಾರಕ್ಕೆ ಎರಡು ವರ್ಷಗಳ ನಂತರ ಆಗಿರೋದ್ರಿಂದ ಸಹಜವಾಗಿ ಮತ್ತೆ ಸರ್ಕಾರ ಹಣವನ್ನ ವಾಪಸ್ ಪಡ್ಕೊಳ್ಳುತ್ತೆ. ಆಗ ಶಾಸಕರಿಗೆ ಅನುದಾನ ಇಲ್ದಂತಾಗತ್ತೆ, ಕ್ಷೇತ್ರಗಳಲ್ಲಿ ಕೆಲಸ ಮಾಡೋದಕ್ಕಾಗೋದಿಲ್ಲ. ಆಗ ಜನರಿಂದ ಮತ್ತೆ ಛೀಮಾರಿಯನ್ನ ಹಾಕಿಸ್ಕೊಳ್ಬೇಕಾಗತ್ತೆ, ಅಂತಹ ಪರಿಸ್ಥಿತಿ ನಿರ್ಮಾಣವಾಗತ್ತೆ. ಹಾಗಾಗಿ ಈಗ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ, ಕೂಡಲೇ ನೀವು ಈ ಏನು ಹಣ ಇದೆ ಅದನ್ನ ಸದ್ಬಳಕೆ ಮಾಡ್ಕೊಳ್ಳಿ, ಕ್ರಿಯಾ ಯೋಜನೆಯನ್ನ ಸಲ್ಲಿಸಿ ಅನುದಾನವನ್ನ ಪಡ್ಕೊಂಡು ಆ ಕಾಮಗಾರಿಗಳನ್ನ ಮಾಡಿ ಅಂತೇಳಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಯಾವ ರೀತಿಯಾಗಿ ಶಾಸಕರು ಅದನ್ನ ಸದ್ಬಳಕೆ ಮಾಡ್ಕೊಳ್ತಾರೆ ಅನ್ನುವಂಥದ್ದು ನೋಡ್ಬೇಕಾಗತ್ತೆ. ಸೌಖ್ಯ.
Thank you Shivakumar ಡೀಟೇಲ್ಸ್ಗೆ.